ಒಂದ್ ಸ್ವಲ್ಪ ಹೊತ್ತ ಸುಮ್ಮ ಕುತ್ಕೊಂಡು ಹಾಂ
ಸುಮ್ಮ ಕೂಡ್ಬೇಕು, ಸುಮ್ಮ ಕೂಡ್ಬೇಕು. ಆ ಆ ಮೌನದ ಸುಖ ಏನದಲ್ಲ, ಹ್ಮ್ ಅದ್ರದೇ ಒಂದು ಕಥೆ ಅದ, ಬಾ ಚಂದ ಕಥೆ ಅದ, ಮೌನದ ಮೌನದ ಸದ್ದು ಅಂತ.
ಹಾಂ ಹಾಂ ಏನು ರೀ ಅದ?
ಹಾ ಹ್ಮ್ ಒಬ್ಬ ರಾಜ ಇರ್ತಾನ.
ಹ್ಮ್
ಹ್ಮ್ ಬಹಳ ಒಳ್ಳೆ ರೀತಿಯಿಂದ ಆಳ್ವಿಕೆ ಮಾಡಿದಂತಹ ರಾಜ.
ಹ್ಮ್
ಜನರೆಲ್ಲರೂ ಬಹಳ ಗೌರವಿಸ್ತಿರ್ತಾರ ಅವನು, ಒಳ್ಳೆಯ ರಾಜ ಅಂತ ಹೆಸರು ಮಾಡ್ಕೊಂಡಿರ್ತಾನ.
ಹ್ಮ್ ಹ್ಮ್
ಅವನಿಗೊಬ್ಬ ಮಗ ಇರ್ತಾನ. ರಾಜಕುಮಾರ ಆದ್ಮೇಲೆ ಅವನಿಗೆ ಎಲ್ಲಾ ವಿದ್ಯೆಗಳನ್ನು ಕಲಿಸುವಂತಹ ವ್ಯವಸ್ಥೆ ಮಾಡಿರ್ತಾನ ರಾಜ. ಅವನು ಒಳ್ಳೆ ಪ್ರತಿಭಾವಂತ ಮಗ, ಎಲ್ಲವನ್ನು ಬಹಳ ಆಸೆಯಿಂದ ಕಲಿತಾನ.
ಹ್ಮ್ ಹ್ಮ್
ನೋಡ್ ನೋಡ್ತಾ ಬೆಳೆದು ದೊಡ್ಡವನಾಗ್ಬಿಡ್ತಾನ. ಇಪ್ಪತ್ತೈದು ವರ್ಷ ವಯಸ್ಸಾಗ್ಬಿಡ್ತದ ಅವನಿಗೆ. ಸ್ನೇಹಿತರು ಇರ್ತಾರಲ್ಲ ಅವನಿಗೆ, ಸ್ನೇಹಿತರನ್ಲಿಕ್ಕೆ ಶುರು ಮಾಡ್ತಾರೆ, ಏ ನಿಮ್ಮ ಅಪ್ಪಗೆ ಹೇಳು, ಎಲ್ಲ ಕಲಿತಾತು, ಇಪ್ಪತ್ತೈದು ವರ್ಷ ವಯಸ್ಸಾತು, ನೀನು ಪಟ್ಟಕ್ಕೆ ಬರ್ಬೇಕಿನ್ನ, ನಿಮ್ಮ ಅಪ್ಪಗೆ ವಯಸ್ಸಾಗ್ಯದ, ಹೋಗಿ ಹೇಳು, ಹಾ ಅಧಿಕಾರ ನನಗೆ ಕೊಡು ಅಂತ.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್ ಹೌದು, ಎಲ್ಲ ಕಲ್ತು ಬಿಟ್ಟಿರ್ತಾನೆ ವಿದ್ಯೆ.
ಇವ ಹೋಗಿ ಅಪ್ಪ ಕೇಳ್ತಾನ, ಎಲ್ಲ ಮುಗಿದಿರ್ತಾನೆ ಶಿಕ್ಷಣ.
ಹೌದು.
ಹೋಗಿ ಅಪ್ಪಗೆ ಹೇಳ್ತಾನ, ಅಪ್ಪ ಅಪ್ಪ ಮತ್ತ ಕಲಿಯುವುದೆಲ್ಲ ಮುಗ್ದಿದ್ದದ, ಮತ್ತ ಪಟ್ಟಾಭಿಷೇಕ ಮಾಡಬೇಕು, ನನಗೆ ರಾಜ್ಯದ ಅಧಿಕಾರ ಕೊಡ್ಬೇಕು ನೀನು ಅಂತ.
ಹ್ಮ್ ಹ್ಮ್
ಅಪ್ಪ ಕೇಳಿ, ನೀ ಹೇಳೋದು ಬಹಳ ಸರಿಯದ ಮಗನೇ, ಬಹಳ ಸಂಭ್ರಮದಿಂದ ಮಾಡೋಣ ಅಂತ ಅದನ್ನ, ಮತ್ತು ನನಗೂ ವಯಸ್ಸಾಗ್ತಾ ಬಂತು, ಮತ್ತೆ ಹೆಂಗಿದ್ರು ಇದಕ್ಕೆ ನೀನೇ ಉತ್ತರಾಧಿಕಾರಿ, ಒಂದು ದಿವಸ ವಿಜೃಂಭಣೆಯಿಂದ ಪಟ್ಟಾಭಿಷೇಕ ಮಾಡೋಣ, ಆದ್ರೆ ಅದಕ್ಕಿಂತ ಮೊದಲೊಂದು ಸಣ್ಣ ಕೆಲಸ ಆಗಬೇಕು ಅಂತ.
ಬರೋಣ. ಹ್ಮ್ ಹ್ಮ್ ಹೌದು.
ನಾವು ಏನಪ್ಪ ಅಂತ ಕೇಳ್ತಾನೆ ಅವ.
ಹ್ಮ್
ಒಂದು ಕೆಲಸ ಮಾಡು, ನಾನು ಮೊದಲಿನಿಂದಲೂ ಬದುಕಿನ ಮಹತ್ವದ ನಿರ್ಣಯಗಳನ್ನು ತಗೊಳ್ಳುವಾಗ ನಮ್ಮ ಗುರುಗಳೊಬ್ರಿದಾರ ದೂರ ಅರಣ್ಯದೊಳಗೆ, ಅವರು ಅವರಿಗೆ ಆ ವಿಷಯ ಹೇಳಿ ಅವ್ರ ಮಾರ್ಗದರ್ಶನ ತಗೊಂಡು ಅವ್ರ ಆಶೀರ್ವಾದ ತಗೊಂಡು ನಾನು ಮುಂದಿನ ಹೆಜ್ಜೆ ಇಡ್ತಾ ಬಂದಿದ್ದೀನಿ.
ಹ್ಮ್
ಅದರಿಂದ ನಾನು ಬಹಳ ಒಳ್ಳೇದಾಗಿದ್ದದ. ಅದಕ್ಕೆ ಈಗಾದರೂ ಸರಿಯೇ, ನೀವೇನು ಮಾಡಂದ್ರ ಹೋಗಿ ಆ ಗುರುಗಳನ್ನು ಭೇಟಿಯಾಗು, ಮತ್ತೆ ಅವ್ರಿಗೆ ಹೇಳು ವಿಷಯ, ಮತ್ತೆ ಅವ್ರ ಅವ್ರ ಕಡೆಯಿಂದ ಆಶೀರ್ವಾದ ತಗೊಂಡು ಬಾ, ನಿಂದು ಮಾಡೋಣ ಅಂತ ಪಟ್ಟಾಭಿಷೇಕ.
ಹ್ಮ್
ಅದಕ್ಕೇನದ ಅಂದ ರಾಜಕುಮಾರ.
ಹಾಂ
ಮರುದಿವಸ ನಶಿಕ್ಲೆ ಹೊಂಟ ಕುದುರೆ ಏರಿ, ಕುದುರೆ ಏರಿ ಹೊರಟ ಹೋದ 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 ದಟ್ಟ ಅರಣ್ಯ ಹೋಗಿ ಮುಟ್ಟುದ್ರೊಳಗೆ ಕತ್ಲೆ ಆಗ್ಬಿಡ್ತು.
ಹಾಂ ಹ್ಮ್
ಹೋಗಿ ಮುಟ್ಟಿದ, ಅಲ್ಲಿ ಗುರುಗಳಿದ್ರು.
ಹ್ಮ್
ಗುರುಗಳಿಗೆ ನಮಸ್ಕಾರ ಮಾಡಿದ. ಗುರುಗಳೇನಂದ್ರು, ಭಾಳ ದೂರದಿಂದ ಬಂದಿದ್ಯಪ್ಪ, ಮೊದಲು ಮೊದಲು ಸ್ನಾನ ಮಾಡು, ಊಟ ಮಾಡು, ಮಲ್ಕೋ, ದಣದಿದಿ, ನಾಳೆ ಮುಂಜಾನೆ ಮಾತಾಡೋಣ. ಸರಿ ಅಂದ ಇವ. ಊಟ ಮಾಡಿದ, ಮಲಗಿದ. ಮರುದಿವಸ ಬೆಳಿಗ್ಗೆ ಎದ್ದು ವಿಷಯ ಹೇಳಿದ ಗುರುಗಳಿಗೆ. ಗುರುಗಳೇ, ಮತ್ತೆ ಹಿಂಗ ನಾವು ವಿಚಾರ ಮಾಡಿದೀವಿ, ನಮ್ಮ ತಂದೆಯವರು ಒಪ್ಕೊಂಡಾರ, ಮತ್ತು ನಿಮ್ಮ ಆಶೀರ್ವಾದ ಬೇಕಂತ ಹೇಳ್ಯಾರ, ಅದ್ರ ಸಲುವಾಗಿ ಬಂದೀನಿ ನಾನು. ಎಂಥ ಸಂತೋಷದ ಸುದ್ದಿ ತಂದಿಯಪ್ಪ ನೀನು, ಬಹಳ ಖುಷಿ ಅದಪ್ಪ ಇದು. ಆದ್ರೆ ಒಂದು ಸಣ್ಣ ಕೆಲಸ ಮಾಡ್ತೀಯ ನೀನು ಅಂತ ಹೇಳ್ತಾನೆ. ಏನು ಅಂತನವ, ಇದೇನು ಸುತ್ತಲೂ ಅರಣ್ಯದಲ್ಲ, ಈ ಅರಣ್ಯದೊಳಗೆ ಹೋಗಿ ಯಾವ್ಯಾವ ಥರದ ಶಬ್ದಗಳು ನಿನಗೆ ಕೇಳಿಸ್ತಾವ,
ಹ್ಮ್
ಬಂದು ನನಗೆ ಹೇಳು ಅಂತ.
ಹ್ಮ್.
ಅದೇನು ದೊಡ್ಡ ಕೆಲಸ ಅಂತ ನೀವು ಹೋಗ್ತಾನೆ.
ಹಾ.
ಹೋಗಿ ಒಂದು ನಾಲ್ಕಾರು ತಾಸು ಬಿಟ್ಟು ಬರ್ತಾನೆ. ಬಂದು ಕೇಳ್ತಾರೆ ಗುರುಗಳು, ಮತ್ತೆ ಯಾವ್ಯಾವ ಶಬ್ದಗಳನ್ನು ಕೇಳಿದಿ? ಅವಾಗ ಹೇಳ್ತಾನವ, ಅಲ್ಲಿ ಒಂದ್ ಕಡೆಯಿಂದ ಜಲಪಾತ ಬೀಳ್ತಾ ಇತ್ತು, ಏನು ಬೋರ್ಗರೆಯುವ ಶಬ್ದ ಅದು.
ಹಾ.
ಅಲ್ಲಿ ಆನೆಗಳ ಗೀಳು ಹಿಡಿತಾ ಇದ್ವು, ಆ ಆನೆಗಳ ಗೀಳಿಡೋ ಶಬ್ದ ಕೇಳಿದೆ. ಇಲ್ಲಿ ಸಿಂಹದ ಗರ್ಜನೆ ಕೇಳಿದೆ, ಆ ಅಲ್ಲಿಂದ ದೊಡ್ಡ ಬಂಡೆಗಲ್ಲುಗಳು ಬೀಳ್ತಾ ಇದ್ವು, ಆ ಶಬ್ದ ಕೇಳಿದೆ. ಹೇಳ್ತಾ ಹೋಗ್ತಾನ. ಕೊನೆಗೆ ಗುರುಗಳು ಹೇಳ್ತಾರ, ನೀನ್ ಹೇಳಿದ್ದು ಸರಿ, ಆದ್ರೆ ಅರಣ್ಯದೊಳಗೆ ಇನ್ನೂ ಬೇರೆ ಬೇರೆ ಶಬ್ದಗಳಿರ್ತಾವೆ, ಅದನ್ನು ಕೇಳಿಸ್ಕೊಂಡ್ ಬರ್ಬೇಕು ನೀನು ಅಂತ. ಸರಿ ಅಂತಾನ.
ಹಾ.
ಮರುದಿವ್ಸ ಹೋಗ್ತಾನ, ಎರಡು ದಿವ್ಸ ಹೋಗಿ ವಾಪಸ್ ಬರ್ತಾನ.
ಹಾ.
ಹ್ಮ್ ವಾಪಸ್ ಬರ್ತಾನ. ಗುರುಗಳು ಕೇಳ್ತಾರ, ಏನೇನ್ ಶಬ್ದಗಳನ್ನು ಕೇಳಿದಿ? ಅವಾಗ ಅವನು ಹೇಳ್ತಾನ, ನಾನು ಅಂಥ ಪಕ್ಷಿ ಇಂಚರ ಕೇಳಿದೆ, ಇಂಥ ಪಕ್ಷಿ ಇಂಚರ ಕೇಳಿದೆ, ಆ ಕಾಡು ನಾಯಿಗಳ ಬೊಗಳೋದನ್ನು ಕೇಳಿದೆ, ಆ ಅರಣ್ಯದಾಗ ನಡೆಯುವಾಗ ಚರಪರ ಚರಪರ ಒಣ ಎಲೆಗಳ ಮೇಲೆ ಕಾಲಿಟ್ಟಾಗ ಆಗುವಂಥ ಶಬ್ದ ಕೇಳಿದೆ, ಗಿಡ ಮರಗಳ ಗಾಳಿಗೆ ಒಂದಕ್ಕೊಂದು ತಿಕ್ಕೋ ಶಬ್ದ ಕೇಳಿದೆ.
ಹಾ.
ಗುರುಗಳಂತಾರೆ, ಹೌದು ಇದೆಲ್ಲವೂ ಸರಿ, ಆದ್ರೆ ಅರಣ್ಯದೊಳಗೆ ಇನ್ನೂ ಬೇರೆ ಬೇರೆ ಶಬ್ದಗಳಿರ್ತಾವೆ ಅಂತ. ಅವಾಗ ನಿಮ್ಗೆ ಅನಿಸ್ತದ, ಗುರುಗಳು ನನ್ನ ಪರೀಕ್ಷೆ ಮಾಡ್ಲಿಕ್ಕತ್ತಾರ, ನಾನು ಇದ್ರಾಗ ಸೋಲ್ತಕ್ಕದ್ದಲ್ಲ ಹ್ಮ್ ಅಂತೇಳಿ ಹೋದ ಒಂದು ವಾರ ಬಿಟ್ಟು ಬರ್ತಾನ.
ಹಾ. ಹಾ.
ಅರಣ್ಯದೊಳಗೆ ಹೋಗಿ ಮಾಯಾಗಿ ಒಂದು ವಾರ ಬಿಟ್ಟು ಬರ್ತಾನ. ಗುರುಗಳು ಕೇಳ್ತಾರೆ, ಏನೇನು ಶಬ್ದಗಳನ್ನು ಕೇಳಿದಿ ನೀನು ಅಂತ. ಅವಾಗ ಅವನು ಹೇಳ್ತಾನ, ಮುಂಜಾನೆಯ ಮಂಜಿನ ಹನಿ, ಆ ಮುಂಜಾನೆಯ ಸೂರ್ಯನ ಕಿರಣಕ್ಕೆ ಅದು ಆವಿಯಾಗುವ ಶಬ್ದ ಕೇಳಿದೆ ನಾನು.
ಹ್ಮ್.
ಆ ಒಂದು ಕಾಡು ಹೂವು ಮೊಗ್ಗು ಅದು ಹೂವಾಗಿ ಅರಳುವ ಶಬ್ದ ಕೇಳಿದೆ ನಾನು. ಒಂದು ಮರಿ ಹಕ್ಕಿ ಕೆಳಗೆ ಬಿದ್ದು ಬಿಟ್ಟಿತ್ತು, ಹ್ಮ್ ತಾಯಿ ಹಕ್ಕಿಯ ಕಣ್ಣಿನೊಳಗಿನ ನೋವಿನ ಶಬ್ದ ಕೇಳಿದೆ ನಾನು.
ಹಾ. ಹ್ಮ್.
ಆವಾಗ ಗುರುಗಳಂತಾರ, ಹಾ ಈಗ ನಾನೇನು ಅನ್ಕೊಂಡಿದ್ದೋ ಅದನ್ನ ನೀನು ಮಾಡಿದಿ, ನನ್ನ ಪೂರ್ಣ ಆಶೀರ್ವಾದದ, ನೀನು ನಿಮ್ಮ ಅಪ್ಪನಿಗಿಂತಲೂ ಹೆಚ್ಚು ಒಳ್ಳೆಯ ರಾಜನಾಗಿ ಬಾಳ್ತಿ, ನೀನು ಹೋಗು, ನನ್ನ ಆಶೀರ್ವಾದದ, ನಿಮ್ಮ ತಂದೆಯವ್ರಿಗೂ ನನ್ನ ನಮಸ್ಕಾರ ಹೇಳು ಅಂತ ಕಳಿಸ್ಕೊಡ್ತಾರೆ. ಆವಾಗ ರಾಜ್ಕುಮಾರ ನಿಲ್ತಾನ.
ಹ್ಮ್.
ಅಲ್ಲ ಗುರುಗಳೇ, ನನ್ನನ್ನು ಯಾಕೆ ಹಿಂಗೆ ಪರೀಕ್ಷೆ ಮಾಡಿದ್ರಿ ನೀವು? ನಾನು ಬಂದಿದ್ದೊಂದು ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ಹೋಗೋ ಸಲುವಾಗಿ ನನಗೆ ಯಾಕೆ ಇಷ್ಟು ಪರೀಕ್ಷೆ ಮಾಡಿದ್ರಿ ಅಂತ. ಅವಾಗ ಅವ ಅವ್ರ ಗುರುಗಳು ಹೇಳ್ತಾರೆ, ಏನಪ್ಪಾ ಅಂತಂದ್ರೆ, ನೋಡು ನಾಳೆ ನೀ ರಾಜ ಆಗವ, ನಿಮ್ಮ ಅಪ್ಪ ಆಗಲೇ ಬಹಳ ಒಳ್ಳೆ ರಾಜ ಅಂತ ಹೆಸರು ಗಳಿಸಿದವ, ಹೌದಾ?
ಹೌದು.
ಪ್ರಜೆಗಳು ಅವನಿಗೆ ಹೋಲಿಸಿ ನಿನ್ನನ್ನು ನೋಡ್ತಾರೆ, ಹೌದಾ? ಮತ್ತ ಪ್ರಜೆಗಳು ಏನು ಬರ್ತಾರೋ, ನೀನು ರಾಜ, ಹೌದಾ?
ಹ್ಮ್.
ನಿನ್ನ ಎದುರಿಗೆ ಯಾರೂ ಬಾಯಿ ಬಿಟ್ಟು ತಮ್ಮ ಸಮಸ್ಯೆಗಳನ್ನು ಹೇಳೋದಿಲ್ಲ. ಅವ್ರ ಸಂಕಟ ಅವ್ರ ಹೊಟ್ಟೆಯಾಗಿರ್ತದ, ಅವ್ರು ಮೌನವಾಗಿಯೇ ನಿನ್ನ ಎದುರಿಗೆ ನಿಂತಿರ್ತಾರ.
ಹೌದು. ಹಾ.
ನೀನು ಅವರ ಮನಸ್ಸಿನೊಳಗಿರುವಂತ ಸಂಕಟವನ್ನ, ನೋವನ್ನ ಅರ್ಥ ಮಾಡ್ಕೊಲಿಕ್ಕೆ ಕಲಿತೆ ಅಂದ್ರ ಅವ್ರು ಮಾತಾಡೋದು ಅವರ ಸಮಸ್ಯೆಯನ್ನು ಅರ್ಥ ಮಾಡ್ಕೊಳ್ಳೋದನ್ನು ಕಲಿತೆ ಅಂದ್ರೆ ನೀನು ಒಳ್ಳೆಯ ರಾಜನಾಗಿ. ಹಾಗಾಗಿ ನೀ ಏನು ಹೇಳಿದಲ್ಲ, ಆ ಮಂಜಿನ ಹನಿ ಆವಿಯಾಗುವ ಶಬ್ದ, ಮೊಗ್ಗು ಹೂವಾಗಿ ಅರಳುವ ಶಬ್ದ, ತಾಯಿ ಹಕ್ಕಿಯ ಕಣ್ಣೊಳಗಿನ ನೋವಿನ ಶಬ್ದ, ಇವು ಶಬ್ದಗಳಲ್ಲ, ಆದರೂ ಕೇಳಿಸೋ ಶಬ್ದ ಹೇಳ.
ಅಲ್ಲ, ಕೇಳಿಸೋ ಶಬ್ದಗಳಲ್ಲ, ಅದೇ ಅನುಭವಕ್ಕೆ ಬಂದ್ರ.
ಅದನ್ನು ಯಾವಾಗ ನೀನು ಮಾಡಿದ್ಯೋ ನೀನು ಒಳ್ಳೆಯ ರಾಜನಾಗ್ತಿ ಅಂತ. ಇದು ಮೌನದ ಸದ್ದು. ನಾವು ನಾವು ಅರಣ್ಯದೊಳಗೆ ಕರಿಗೆ ಹೋಗಿಬಿಟ್ವಿ ಅಂತಂದ್ರೆ ಹ್ಮ್ ಈ ಮೌನ ಅಂದ್ರೆ ಏನು ಅನ್ನೋದು ನಮಗ್ ನಮಗ್ ಸಿಗ್ತದೆ.
ರ ನ ರ ನ ರ ನು.